ರಾಮನಗರಿ ರಾಮದುರ್ಗದಲ್ಲಿ ರಾಮನಾಗಮನ. ಹೌದು, ಬೆಳಗಾವಿ ಜಿಲ್ಲೆ ರಾಮದುರ್ಗ ಐತಿಹಾಸಿಕವಾಗಿ ರಾಮನ ಪಾದಸ್ಪರ್ಶ ಭೂಮಿ ಎಂದು ಹೇಳಲಾಗುತ್ತದೆ. ಶಬರಿ ಮಾತೆಯು ರಾಮನಿಗೆ ಬೋರೆಹಣ್ಣು ತಿನ್ನಿಸಿದ್ದು ಹತ್ತಿರವಿರುವ ಶಬರಿ ಕೊಳ್ಳದಲ್ಲಿ ಎನ್ನುವುದು ಇತಿಹಾಸ. ಇದಕ್ಕೆ ಪುಷ್ಟಿ ಕೊಡುವಂತಹ ಅನೇಕ ಕುರುಹುಗಳು ಇಲ್ಲಿವೆ. ಈಗ ರಾಮನಗರಿ ರಾಮದುರ್ಗದಲ್ಲಿ ರಾಮನ ಆಗಮನವಾಗಿದೆ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ.
ಅಯೋಧ್ಯೆಯಿಂದ ಸಾಕ್ಷಾತ್ ರಾಮನೇ ಇಳಿದು ಇಲ್ಲಿಗೆ ಬಂದಂತಿದೆ. ರಾಮದುರ್ಗ ನಗರದ ಮಧ್ಯಭಾಗದಲ್ಲಿರುವ ತೇರ ಬಜಾರದಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನಾ ಕಾರ್ಯ ಅದ್ದೂರಿಯಾಗಿ ಸಾಗಿತು. ವಿಶೇಷವಾಗಿ ಅಯೋಧ್ಯೆಯಿಂದ ತರಲಾದಂತಹ ಶ್ರೀರಾಮನ ಮೂರ್ತಿ, ಅಯೋಧ್ಯ ಬಾಲರಾಮನ ಮೂರ್ತಿ ಶಿಲ್ಪಿಕಾರ ಅರುಣ್ ಯೋಗಿರಾಜರವರ ಕೆತ್ತನೆಯಲ್ಲೇ ನಿರ್ಮಿತ ಎನ್ನುವುದು ವಿಶೇಷ ಸಂಗತಿ. ಅದ್ದೂರಿಯಾಗಿ ಪ್ರಭು ಶ್ರೀರಾಮನ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಯಿತು. ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ರಾಮನ ಆಗಮನವನ್ನ ಕಣ್ತುಂಬಿಕೊಂಡ್ರು. ಪುರಸಭೆಯಿಂದ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಲಕ್ಷ್ಮೀ ಕಡಕೋಳ, ಸರಿತಾ ದೂತಾರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ಎಲ್ಲಾ ಖುಷಿ ಐತ್ರಿ. ಎಲ್ಲಾ ಉಸ್ತುವಾರಿ ತಗೊಂಡು ಎಲ್ಲಾ ಈ ಕಮಿಟಿಯವರು ಎಲ್ಲಾರು ಮಾಡಿದಕ್ಕ ಅವ್ರಿಗೆ ಧನ್ಯವಾದಗಳು. ಆದ್ರ ಮೂರ್ತಿ ಮಾತ್ರ ಇಡೀ ಪ್ಯಾಟಿಗೆ ಕಳಾ ತಂದತ್ ಅಂತ ಹೇಳಿ ಹೇಳ್ತೀನ್ರಿ ನಾನ. ಎಲ್ಲಾರ್ಗಿ ನಾ ನಮಸ್ಕಾರ ಮಾಡ್ತೀನಿ.
ರಾಮ ಹೇಗಿದ್ರು ಆ ತರ ರಾಮರಾಜ್ಯ ಹೊಳ್ಳಿ ಆಗ್ಲಿ ಅಂತ ನಾನು ಇದು ಮಾಡ್ತೇನ್ರಿ, ಬಯಸ್ತೇನ್ರಿ. ಇವಾಗ ಬಾಳ ಒಳ್ಳೆ ಕೆಲಸ ಐತ್ರಿ. ಒಂದ್ ವರ್ಷ ಐತ್ರಿ ಅಯೋಧ್ಯದಲ್ಲಿ ಆಗಿದ್ದು. ಅದೇ ಸೇಮ್ ನಮ್ಮ ಊರ್ನಲ್ಲಿ ಆಗಿದ್ದು ಬಹಳ ಖುಷಿ ಆಗಿದೆ.